ಗೈಸ್, ಪನ್ನೀರ್ ರೆಡಿ ಆಯ್ತು ನೋಡಿ. ನಾನು ಇದು ಕಟ್ ಮಾಡಿದ್ದಕ್ಕೆ ಹಾಕ್ಬಿಡ್ತೀನಿ. ಸೊ ಇದ್ರದ್ದು ನಾನು ರೆಸಿಪಿ ನಾಳೆ ಮಾಡ್ತೀನಿ. ಪನ್ನೀರ್ ಗ್ರೇವಿ ಏನಾದರೂ ಮಾಡ್ತೀನಿ ಪಡ್ಡು ಜೊತೆ. ಆ್ಯಂಡ್ ಕಡಲೆ ಬೀಜ ಹುರಿದಿದ್ದೀನಿ ಚಟ್ನಿ ಮಾಡಲಿಕ್ಕೆ, ಕಡಲೆ ಚಟ್ನಿ ಪುಡಿ. ಆ್ಯಂಡ್ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ರೈಸ್ ನೈಟ್ ರೈಸ್ ಉಳಿದಿತ್ತು. ಸೊ ಇವ್ರ ಅಪ್ಪಾಜಿ ಚಿತ್ರಾನ್ನ ಮಾಡು ಅಂದರು. ಹಾಂ, ಕೊಡ್ತೈತೆ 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 ತಡಿ, ಪಾಪ ಆಡ್ಲಿ ತಡಿ. ತಡಿ ದೇವಿ, ಏ ದೇವಿ ಬೀಳ್ತಾನೆ ದೇವಿ. ಹಾಂ, ಹಂಗೆ ಹಿಂಗೆ ತರೋ, ಹಿಂಗೆ ಥ್ರೋ ಮಾಡು. ಹಾಂ, ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ. ಹಾಂ, ಎಸಿ, ಹಾಂ, ಎಸಿ ಎಸಿ. ಯಾ ಅಮ್ಮ, ದೈವಿಕ್ ದೈವಿಕ್, ಯಾ ಯಾ ಗಾಡಿ. ಹಾಂ, ತಗೋ ತಗೋ, ಎಸ್ತ ನೋಡಲ್ಲಿ, ಎಸ್ತ ನೋಡು. ಹ್ಞೂ, ಹೋಗು, ತಗೊಂಬರೋಗು. ನೀನು ಸ್ಲೋ ಆಗ್ತಾರ. ಹೋಗಿ ತಗೊಂಬರೋಗು ತಗೊಂಬರೋಗು. ಆ ಹುಡುಗಿ ಸೈಲೆಂಟಾಗಿ ಬಂದು ತಗೊಂಡು ಹೋದ್ಲು. ಮತ್ತು ಅದನ್ನೇ. ನೀನು ಆಡಿ ಈ ಕಡೆ ಸೈಕಲ್ ಆಡ್ರಿ ಇಬ್ರು. ಏ ಏ, ಸ್ಲೀಪರ್ ಆಫ್ ಮಾಡು, ಆಫ್ ಮಾಡು, ಆಫ್ ಮಾಡು. ಹಾಂ, ಬನ್ನಿ ಈ ಕಡೆ ಇಬ್ರು, ಇಬ್ರು ಟರ್ನ್ ಆಗ್ರಿ, ಇಬ್ರು ಟರ್ನ್ ಆಗಿ, ಇಬ್ರು ಟರ್ನ್ ಆಗಿ, ಇಬ್ರು ಬನ್ನಿ ಬನ್ನಿ, ಇಬ್ರು ಬನ್ನಿ, ಇಬ್ರು ಬನ್ನಿ ಬನ್ನಿ. ಬಾ ಸುಕೃತ್ ಬಾ. Very good, very good, very good. ಬ್ಯಾಡ ತಡಿ, ಇರು ಒಂದು ನಿಮಿಷ. ಸರಿ, ತೋರಿಸ್ತೀನಿ ಇರು. ಏ ಅದು ಹೋಗ್ತಾ ಇದ್ದೀವಿ ನೂರು ಮನೆ ಹತ್ರ. ಇನ್ನೂ ಮಳೆ ಬರ್ತೈತೆ, ನೋಡೋಣ ಹೆಂಗೆ ಹೆಂಗಾಗುತ್ತೆ. ಪನ್ನೀರ್ ರೆಡಿಯಾಗಿದೆ. ಸೊ ಪನ್ನೀರಿಂದ ನಾನು ಟೊಮಾಟೊ ಬಾತ್ ಮಾಡ್ತಾಯಿದ್ದೀನಿ, ಪನ್ನೀರ್ ಟೊಮಾಟೊ ಬಾತ್ ಮಾಡ್ತಾಯಿದ್ದೀನಿ. ಸೊ ಪನ್ನೀರ್ ಹಾಕಿ ಟೊಮಾಟೊ ಹಾಕಿ ಟೊಮಾಟೊ ಬಾತ್ ಮಾಡ್ತಾಯಿದ್ದೀನಿ. ಸೊ ಹೇಗಾಗಿದೆ ಅಂತ ನೋಡಿವಂತೆ, ಓಕೆನಾ? ಪನ್ನೀರ್ ಮಸಾಲ ರೈಸ್ ಮಾಡೋಕ್ಕೆ ಈರುಳ್ಳಿ, ಕೊತ್ತಂಬರಿ, ಪುದೀನ, ಪಲಾವ್ ಎಲೆ, ಟೊಮಾಟೊ, ಪನ್ನೀರ್, ಕರಿಬೇವು, ಬಟಾಣಿ, ಮೆಣಸಿನ್ಕಾಯಿ, ಶುಂಠಿ ಒಳ್ಳೆ ಪೇಸ್ಟ್. ಓ
ಸೋಮವಾರ ಇದೆ ಅಂತ, ಭಾನುವಾರ ಏನೋ ಅಂತ.
ಅಯ್ಯೋ.
ಮೊನ್ನೆ ಮಾಡಿಲ್ಲ video. ಥೂ ಬಿಡು ಬಾ ನೀನು, ಅವನು ಇದ್ದಾನೆ. ನೀನು ನನ್ನ ಕಡೆ ಬರಬೇಡ, ಹೋಗ್ಬೇಡ ಬಾ. ಟಿವಿ ಮ್ಯೂಟ್ ಮಾಡಿಬಿಟ್ಟು ಬಾ, ನೀನು ಮಾತಾಡೋಂತೆ ಒಂಚೂರು ಬಾ.
ಆನ್ ಮಾಡು.
ಚಕ್ಕೆ ಲವಂಗ ಎಲ್ಲ ಹಾಕಿದ್ದೀನಿ ನೋಡಿ. ಇವಾಗ ಇದಕ್ಕೆ ನಾನು ಏನು ಹಾಕೊಳ್ಳಿ, ಫಸ್ಟು ಪನ್ನೀರ್ ಹಾಕೋತೀನಿ. ಚೆನ್ನಾಗಿ ಆಯಿಲಲ್ಲಿ ಫ್ರೈ ಮಾಡ್ಕೊತೀನಿ. ಸೊ ಮನೇಲಿ ಮಾಡಿರೋಂತಹ ಪನ್ನೀರ್ ಇದು ಹೆಂಗಾಗುತ್ತೆ ನೋಡೋಣ. ಅದಕ್ಕೆ ಫಸ್ಟ್ ಟೈಮು, ಇಲ್ಲಾಂದರೆ ಸಾಂಬಾರು ಮಾಡ್ತಿದ್ದೆ. ಇದನ್ನು ಮಾಡೋಕ್ಕೋಸ್ಕರನೇ ನಾನು ಸಾಂಬಾರು ಕೂಡ ಮಾಡಿರಲಿಲ್ಲ. ಯಾಕಂದರೆ ಮನೇಲಿ ಮಾಡಿರೋಂಥ ಪನ್ನೀರು ಯಾವಾಗಲೂ ನಾನು ಹಾಲಿನ ಪುಡಿಯಿಂದ ರಸಗುಲ್ಲ, ರಸ್ಮಲಾಯಿ ಎಲ್ಲ ಮಾಡ್ತಿದ್ದೆ. ಬಟ್ ಇದೇ ಫಸ್ಟ್ ಟೈಮ್ ಪನ್ನೀರಿಂದ ನಾನು ಮಾಡ್ತಿರೋದು. ಆಮೇಲೆ ಆಚೆಯಿಂದ ನಾನು ಪನ್ನೀರ್ ಜಾಸ್ತಿ ತೊಗೊಂಬಂದಿರೋದು. ಸೊ ಮನೇಲಿ ಹೇಗಿರುತ್ತೆ ಅಂತ ಒಂದ್ಸರಿ ನೋಡೋಣ. ಸೊ ಇದು ಫ್ರೈ ಆಗಲಿ. ಇದು ಫ್ರೈ ಆಗೋವರೆಗೂ ನಾನು ಅಕ್ಕಿ ತೊಗೊಳ್ತೀನಿ. ಇದು ಫ್ರೈ ಆಗಲಿ ಲೈಟಾಗಿ, ಸರಿನಾ? ಆಗಲ್ಲ ಅಂದರೆ. ಸೊ ಫ್ರೈ ಆಯಿತು. ಇದಕ್ಕೆ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ, ಕರಿಬೇವು, ಬಟಾಣಿ, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ತೀನಿ ನೋಡೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕಿದ್ದೀನಿ. ಸೊ ಇದನ್ನು ನಾನು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಇಲ್ಲೋ ತಳ ಹಿಡ್ಕೊತೈತೆ. ಆ್ಯಕ್ಚುಲಿ ನಾನ್ ಸ್ಟಿಕ್ಕಲ್ಲೇ ಫ್ರೈ ಮಾಡಿ ಇಟ್ಕೊಂಬಿಡಿ ನೀವು. ಇಲ್ಲೋಡಿ ತಳ ಹೆಂಗೆ ಹಿಡ್ಕೊತೈತೆ. ಇಲ್ಲಿ ಸ್ವಲ್ಪ ಹಾಕೋತೀನಿ, ಚೆನ್ನಾಗಿರುತ್ತೆ ಟೇಸ್ಟು. ಸೊ ಇದಕ್ಕೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಇದಕ್ಕೆ ಪುದೀನ, ಆಮೇಲೆ ಸ್ವಲ್ಪ ಚಿಕನ್ ಮಸಾಲ, ಸಾಂಬಾರು ಪುಡಿ, ಗರಂ ಮಸಾಲ, ಅರ್ಶಿನದ ಪುಡಿ, ಚಿಲ್ಲಿ ಪೌಡ್ರ್. ಸೊ ಇಷ್ಟೆಲ್ಲ ಹಾಕ್ಕೊಂಡಿದ್ದೀನಿ. ಚಿಲ್ಲಿ ಪೌಡ್ರದ್ದು ಖಾರನೇ ಇಲ್ಲ, ಯಾಕೆಂದರೆ ಅದು ಅಂಗಡಿದು. ಸೊ ಊರಿಂದ ತೊಗೊಂಬರ್ಬೇಕು. ಸೊ ಇಷ್ಟನ್ನ ನಾನಿವಾಗ ಫ್ರೈ ಮಾಡ್ಕೊತಾ ಇದ್ದೀನಿ.
ಸೊ ಇದಕ್ಕೆ ನಾನು ಟೊಮಾಟೊ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೋಡಿ ಕಲರ್ ಹೆಂಗೆ ಬಂದಿದೆ ಅಂತ. ಸೊ ನೀವು ನೋಡಿಕೊಂಡು ಮತ್ತೆ ನೀವು ಮೇಲೆ ತುಪ್ಪನೂ ಹಾಕೋಬಹುದು. ನಾನು ತುಪ್ಪ ಜಾಸ್ತಿ ತಿನ್ನೋದಂತ ಹಾಕೊಳ್ಳಲ್ಲ. ಆ್ಯಂಡ್ ಪಾಪುಗೋಸ್ಕರ, ಪಾಪುಗೆ ತುಪ್ಪ ಬೇಕೇ ಬೇಕು. ಇವಾಗಂತೂ ತುಪ್ಪ ಟೇಸ್ಟ್ ಬಂದಂಗೆ ನಾನು ತುಪ್ಪ ತಿಂತಿದ್ದಾನೆ. ಇದಕ್ಕೆ ಮೊಸರು ಹಾಕ್ಕೊಂಡಿದ್ದೀನಿ, ಸೂಪರಾಗಿರುತ್ತೆ ಈ ಗ್ರೇವಿಗೆ. ಸ್ವಲ್ಪ ಆಯಿಲ್ ಕೂಡ ಹಾಕ್ಕೊತಾ ಇದ್ದೀನಿ. ಸೊ ಇದು ಲೈಟಾಗಿ ಫ್ರೈ ಆಗಲಿ. ಆಫ್ ಮಾಡು, ಆಫ್ ಮಾಡಿ. ಇದಕ್ಕೆ ಸಾಲ್ಟ್ ಹಾಕ್ಕೊತಾ ಇದ್ದೀನಿ ರುಚಿಗೆ. ಆಮೇಲೆ ಸ್ವಲ್ಪ ಅಲ್ಲಾಡಿಸಿ ಡೀಪ್ ಫ್ರೈ ಆಗ್ತಿದೆ, ನೋಡೋಣ. ನೆನೆಸಿ ಅಕ್ಕಿ ತೊಳೆದಿಟ್ಕೊಂಡ್ರೆ ಅಕ್ಕಿ ಹಾಕ್ತಾಯಿದ್ದೀನಿ. ನೋಡೋಣ ಹೆಂಗಾಗುತ್ತೆ ಅಂತ ಹೇಳಿ. ಅಕ್ಕಿ ಜಾಸ್ತಿ ಆದರೆ ಕಷ್ಟ ಆಗುತ್ತೆ, ಯಾಕೆಂದರೆ ಟೇಸ್ಟ್ ಬರಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ. ಇದಕ್ಕೆ ಮಸಾಲೆ ಕೊಬ್ಬರಿ ಎಲ್ಲ ರುಬ್ಬಿಬಿಟ್ಟು ಹಾಕೋದ್ರೆ ಇನ್ನೂ ಟೇಸ್ಟ್ ಬರುತ್ತೆ. ಯಾಕೆಂದರೆ ನಮ್ಮದು ಜಾಸ್ತಿ 1 ವೀಕಿಂದ ಬರೀ ಮಸಾಲೆನೇ ಆಗಿದೆ ಐಟಮು. ಸೊ ಮಸಾಲೆ ರೆಡಿ ಮಾಡ್ಕೋದೇನೆ ನಾನು ಹಾಗೆ ಮಾಡ್ತಾಯಿದ್ದೀನಿ. ನೋಡೋಣ ಹೇಗಿರುತ್ತೆ ಟೇಸ್ಟ್ ಅಂತ. ಕಲರ್ ಹೆಂಗೆ ಕಾಣಿಸ್ತಿದ್ದೀರಿ? ಸೊ ಇದಕ್ಕೆ ಅಳತೆ ಆಗುವಷ್ಟು ನೀರು ಹಾಕೊಳ್ತೀನಿ. ಸ್ಟಾಪ್ ಮಾಡಿ. ಚೆನ್ನಾಗಿ ತಿರುಗಿದಿಲ್ಲ. ಸೊ ಅಳತೆಗಾಗುವಷ್ಟು ನೀರು ಹಾಕೋತಾ ಇದ್ದೀನಿ. ಸೊ ಇದನ್ನು ವಿಜಿಲ್ ಆಗಲಿ, ನೀರು ಸಾಕು, ಜಾಸ್ತಿ ಆಗುತ್ತೆ. ಸೊ ಇನ್ನೂ ಸ್ವಲ್ಪ ಹಾಕೋತೀನಿ, ಮೆತ್ತಗೆ ಆಗಲಿ, ಪಾಪಗೂ ತಿನ್ಸೋಕ್ಕೆ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ಮತ್ತೆ ನಾನು ಮೇಲ್ಗಡೆ ಒಂಚೂರು ತುಪ್ಪ ಹಾಕೊತಾ ಇದ್ದೀನಿ, ಟೇಸ್ಟ್ ಬರಲಿ ಅಂತ ಹೇಳಿ ಪಾಪುಗೆ. ಸೊ ಇದು ಇವಾಗ ಅಯ್ಯೋ ದೇವ್ರೆ. ಮೇಲ್ಗಡೆ ಕೊತ್ತಂಬರಿ ಎಲ್ಲ ಹಾಕಿ ಕ್ಲೋಸ್ ಮಾಡ್ತೀನಿ. ಸೊ ಟೊಮೊಟೊ ಪಾಲಕ್ ರೈಸ್ ಚೆನ್ನಾಗಿರುತ್ತೆ, paneer rice. Paneer rice ready. ನೋಡಿ ಪನ್ನೀರೆಲ್ಲ ಕಾಣಿಸ್ತಾ ಇದೆ. ನೋಡಿ, ಬಿಸಿ ಬಿಸಿ paneer rice ready to eat. So ಚಲೋ.
ಚಟ್ನಿ ಪುಡಿ ಮಾಡಿದಾದ್ಮೇಲೆ ಜೀನಿ ಪೌಡರ್ಲೇ ಸರಿ ಮಾಡ್ತಾಯಿದ್ದೆ. ಒಂದು ಸ್ವಲ್ಪ ಜೀನಿ ತಿನ್ನಿಸ್ತಾ ಇದ್ದೀನಿ. ನೀರು ಬಿಸಿ ಮಾಡೋಕೆ ಇಡಬೇಕಿದು. ನೀರು ಬಿಸಿ ಮಾಡಿ ಇದಕ್ಕೆ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕಬೇಕು. ರುಚಿಗೆ ಬೆಲ್ಲ ಆದರೂ ಹಾಕೋಬೋದು, ಆದರೆ ನಾನು ಬೆಳಗ್ಗೆ ಬೆಲ್ಲದ ಮಾಡ್ತೀನಿ, ಸಾಯಂಕಾಲ ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಮಾಡ್ತೀನಿ ಇದು. ಸೊ ಇವಾಗ ಕುದ್ಸಾಕಿಟ್ಟು ಇದನ್ನು ಹಾಕ್ತೀನಿ. ಸೊ ಜೀನಿ ಮಾಡ್ತೀನಿ ಇವಾಗ. ಅವ್ರ ತಮ್ಮಂಗೆ ಗಂಜಿ ಕುಡಿಸ್ತಾನೆ ನೋಡಿ ಗಾಯಸ್, ಅವ್ರ ತಮ್ಮಂಗೆ ಗಂಜಿ ಕುಡಿಸ್ತಾನೆ. Oh my God, caring brother, caring brother ಇವನು. ಕುಡ್ಸು. ಮೋಸ ಇದು. ಅಲ್ಲಿ ಬಿಡು ಮುಂದೆ. ಏ ತಂಬರು ತಂಬರು ಕಾಪು ಬಿಡ್ಲಿ. ಮಲಗೋದೇ ಒಂಥರ ಖುಷಿ ಅಲ್ವಾ? ಇವನು ಹಿಂಗೆ. Good night, take care, bye. Welcome to my blog. ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಕಸ ಗುಡಿಸಿ ನೆಲ ಒರೆಸಿ ಸ್ನಾನ ಮಾಡಿ ಪೂಜೆ ಮಾಡಿ ಪಾಪುಗೂ ಸ್ನಾನ ಮಾಡಿಸಿ ದೇವಿಗೂ ಸ್ನಾನ ಮಾಡಿಸಿ ಆ್ಯಂಡ್ ಇವಾಗ ಪೂಜೆ ಮಾಡ್ತಾಯಿದ್ದೀನಿ ನೋಡಿ. ಎಲ್ಲ ದೇವ್ರ ತಿಕ್ಕಿ ಪೂಜೆ ಮಾಡ್ತೀನಿ. ಆ್ಯಂಡ್ ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಅಡುಗೆ ಎಲ್ಲ ಮಾಡಿದ್ದೀನಿ. ಇನ್ನು ರೈಸ್ ಒಂದು ಇಡೋದಂದೆ ತೋರಿಸ್ತೀನಿ. ಸೊ ಇಟ್ಟಿದ್ದೀನಿ ಬದನೆಕಾಯಿ ಪಲ್ಯ ಆ್ಯಂಡ್ ಪಾಯಸ. ಸೊ ಪಾಯಸ ಗಟ್ಟಿ ಆಗೈತೆ, ಇನ್ನೊಂದು ಸ್ವಲ್ಪ ಹಾಲು ಹಾಕಿ ಇದು ಮಾಡ್ತೀನಿ. ಪಾಯಸ ತುಂಬ ಗಟ್ಟಿಯಾಗಿ ಹೋಗ್ಬಿಟ್ಟೈತೆ. ಸೊ ಪಾಯಸ ಎಲ್ಲ ಆಯಿತು. ಆ್ಯಂಡ್ ಇಲ್ಲಿ ರೈಸ್ ಇಡ್ತೀನಿ ಇವಾಗ. ಸೊ ಪೂಜೆ ಮಾಡಿ ಸಿಗ್ತೀನಂತೆ. ರಂಗೋಲಿ ಎಲ್ಲ ಹಾಕಿದ್ದೀನಿ ನೋಡಿ.
ಸೊ ರಂಗೋಲಿ ಎಲ್ಲ ಹಾಕಿದ್ದೀನಿ. ಮಳೆ ಮೋಡದಂಗೆ ಆಗೈತೆ, ಪಾಪುದು ಸ್ನಾನ ಆಗೈತೆ, ಎಲ್ಲ ಕ್ಲೀನಿಂಗ್ ಆಗೈತೆ. ಸೊ ನೋಡಿ ಈಗ ಹಿಂಗಿದ್ದಿದ್ದು ಪೂಜೆ ಮಾಡಿ ಸಿಗ್ತೀನಿ. ಸೊ ಹಸಿ ಹಾಲು ಇದಕ್ಕೆ ಅರ್ಪಿಸ್ತೀನಿ, ಅದು ತುಳಸಿ ಗಿಡಕ್ಕೆ. ಸೊ ತುಳಸಿ ಗಿಡಕ್ಕೆ ಹಸಿ ಹಾಲು ಹಾಕ್ಬಿಟ್ಟು ಬರ್ತೀನಿ. ಆ್ಯಂಡ್ ಅಲ್ಲೊಂದು ಶಿವನ ದೇವರಿದೆ, ಅದಕ್ಕೊಂದು ಸ್ವಲ್ಪ ಹಾಲು ಹಾಕ್ತೀನಿ. ಸೊ ಇನ್ನು ಸ್ವಲ್ಪ ಉಳ್ದೈತೆ, ಇದು ಹಸಿ ಹಾಲು ದೇವ್ರಿಗೆ ಹಾಕ್ತೀನಿ. ಇಲ್ಲೊಂದು ಈಶ್ವರಂದಿದೆ, ಸೊ ಅದನ್ನು ಹಾಕಿಬಿಟ್ಟು ತೊಳೆದು ಪೂಜೆ ಮಾಡ್ತೀನಂತೆ. ಬಂದ್ಮೇಲೆ ಟ್ಯೂಸ್ಡೇ ಪರ್ಮಿಷನ್ ಕೊಟ್ಟು ತೊಗೊಂಡ್ಬಿಟ್ಟು ಹೋಗ್ಬೋದಿತ್ತ ಲೇಟಾಗಿ ಆರಾಮ್ಸೆ.
ಯಾವತ್ತು?
ಟ್ಯೂಸ್ಡೇ.
ಅವತ್ತೇ ಪರ್ಮಿಷನ್ ಇಲ್ಲ.
ನೀನು ಹಿಂಗೆಲ್ಲ ರಜೆಗಳು ಹಾಕೊಂಡು ಹಿಂಗೆಲ್ಲ ಸ್ಯಾಲ್ರಿ ಕಟ್ ಮಾಡ್ಕೊಂಡು ಹೋದ್ರೆ ನೀನೇನು.
ಏನು? ಏನು ಗೊತ್ತಿಲ್ಲ, ಡಿಸ್ಟರ್ಬ್ ಮಾಡಿದ್ರೆ ಏನು ಮಾಡ್ತಾರೆ? ಏಯ್, ಯಾಕೆ ಸ್ಕೂಲ್ಗೆ ಯಾಕೆ ಬೇಡ ಹೋಗೋಣ ಅಂತಂದ್ರೆ? ಅದೇ ಯಾಕೆ ಹೋಗೋಣ ಅಂದೆ. ಮುಖ ಹತ್ರ ಕೇಳೋಣ ಹೋಗಿ, ಇವಾಗ ಮುಖ ಹತ್ರ ಹೋಗಿ ಕೇಳೋಣ, ಯಾಕೆ ಹೋಗ್ತೀನಿ ಮುಖ ಹತ್ರ ಅಂತ ಹೋಗಿ ಕೇಳೋಣ. ಯಾಕೆ ಯಾಕೆ ಬೇಡ? ಮುಸ್ಲಿಗೆ ಹೋಗಿ ಹೊಡ್ಯಂ ಬಾ. ಅದೆಲ್ಲ ಬೇಡ ಅಂತ ಅವನಿಗೆ. ಸ್ಕೂಲ್ಗೆ ಹೋಗಿಲ್ಲ ಅಂದ್ರೆ ಬೇಡ ಅಂತಾರೆ ನಿಮಗೆ. ಸ್ಕೂಲ್ಗೆ ಹೋಗ್ಬೇಕು, ಸ್ಕೂಲ್ಗೆ ಹೋಗ್ಬೇಕು, ಬುಕ್ ತೆಗಿಬೇಕು, ಅಡುಗೆ ತೆಗಿಬೇಕು. ನಿಮ್ಗೆ ವಯಸ್ಸಾಗ್ಬೇಕಾ ಬೇಡ ನಿಮಗೆ? ಕೊಡೋದನ್ನ ಫೋನ್ ಹಿಂಗೆ ಮಾಡಿ ಇಲ್ಲ ಅಂದರೆ ನಾನು ಬರದಂಗೆ ಹೊಡಿತೀನಿ ಇವಾಗ. ನಾನು ಫೋನ್ ಹಿಡಿದು ಹಿಡಿದು ವಿಷ ಹಾಕ್ತೀನಿ ನಿಮಗೆ. ಕಿತ್ಕೊಳ್ಳಿ ಇನ್ನು ಸ್ಕೂಲ್ ಬೇಡ ಅಂತ. ಏನು ಹೇಳಿದ್ಯಾ ಬೇಡ ಅಂತ ಫೋನು?
ಸಾಧನೆ ಬಿಡ್ತಾರಂದ್ರೆ ಇಷ್ಟ. ನಿಮ್ಮ ತಂದಿದ್ದ ವಿಚಾರ
ಹಾಂ.
ಸೇವ್ ಮಾಡ್ರಿ ನಂಬಲ್ಲಿ. ಬೆಡ್ ಅಂತೂ ಒಂದು ಇದಾಗ್ಬಿಟ್ಟೈತಿ. Public toilet bed.
So ದೇವ್ರ ಪಾತ್ರೆ ಎಲ್ಲ ತಿಕ್ಕಿದ್ದೆ. ಅಮಾವಾಸ್ಯೆ ಇರೋದ್ರಿಂದ ಪಾಪುನು ತುಂಬಾ ಕಿರಿಕಿರಿ ಮಾಡ್ತಾಯಿದ್ದ. ಯಾಕೆಂದರೆ ಅವನಿಗೆ ಹಲ್ಲು ಬರ್ತಾಯಿದೆ. ಸೊ ಹಲ್ಲು ಬರೋದ್ರಿಂದ ಅವನಿಗೆ ತುಂಬಾ ಕಿರಿಕಿರಿ ಮಾಡ್ತಾಯಿದ್ದ. ಅವನ್ನ ಪೇಷನ್ಸಿಂದ ನೋಡಿಕೊಂಡು ಮನೆ ಕೆಲಸ ಮಾಡಿ ಆ್ಯಂಡ್ ತಿರ್ಗಾ ಅವನನ್ನು ಮೇಂಟೈನ್ ಮಾಡಿಕೊಂಡು ಪೂಜೆ ಮಾಡೋಷ್ಟ್ರೊಳಗೆ ನನಗೆ ಲೇಟೇ ಆಗೋಯಿತು. ಬಟ್ ಯಾರು ಗೊತ್ತಿಲ್ಲ ಅಂದರೂ ದೇವ್ರಿಗೊಂದು ಗೊತ್ತಿರುತ್ತಲ್ಲ, ಸಾಕು. ನಾನು ಎಷ್ಟು ಕಷ್ಟಪಡ್ತಾಯಿದ್ದೀನಿ ಅಂತ. ಭಗವಂತ ನನಗೆ ಯಾವಾಗ ಕಣ್ ತೆರೆಯುತ್ತಾನೆ ಅಂತ ಗೊತ್ತಿಲ್ಲ. ಆದಷ್ಟು ನನಗೆ ಒಳ್ಳೆಯದಾಗಲಿ, ನನ್ನ ಜೊತೆ ಇರೋರಿಗೂ ಒಳ್ಳೆಯದಾಗಲಿ ಅಂತ ಬೇಡ್ಕೊಳ್ತೀನಿ. ಸೊ ಇವಾಗ ನಾನು ಎಲ್ಲ ದೇವ್ರ ಪೂಜೆ ಮಾಡೋಕ್ಕೆಲ್ಲ ದೇವ್ರ ಪಾತ್ರೆನೆಲ್ಲ ತಿಕ್ಕಿ ಪೂಜೆ ಮಾಡಿಕೊಂಡೆ. ಯಾಕೆಂದರೆ ಇದಕ್ಕಿಂತ ಮುಂಚೆ ನಾನು ದೈವಿಕಗೆ ಟಿಫನ್ ಮಾಡಿ ರೆಡಿ ಮಾಡಿ ಕಳಿಸ್ಬಿಟ್ಟಿದ್ದೆ ನಾನು ಅವನಿಗೆ. ಸೊ ಅವನು ಸ್ಕೂಲಿಗೆ ಹೋದ. ಇನ್ನೇನು ನಾನು ಪೂಜೆ ಮಾಡಿಕೊಂಡು ನಾನು ಟಿಫನ್ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೆ. ಪನ್ನೀರ್ ಪಲಾವ್ ಮಾಡಿದ್ದೆ, ತುಂಬಾ ಚೆನ್ನಾಗಾಗಿತ್ತು, ಸೂಪರಾಗಿತ್ತು. ಆ್ಯಂಡ್ ಹಾಲಿನ ಕೆನೆಯಿಂದ ಫಸ್ಟು ಟೈಮ್ ನಾನು ಪನ್ನೀರ್ ಮನೇಲಿ ರೆಡಿ ಮಾಡಿದ್ದು. ಸೊ ನನಗಂತೂ ಎಕ್ಸೈಟ್ ಇತ್ತು ತುಂಬಾ. ಮತ್ತು ನನ್ನ ಹಸ್ಬೆಂಡ್ಗೂ ಹಾಕ್ಕೊಟ್ಟೆ, ತುಂಬ ಚೆನ್ನಾಗಾಗಿದೆ ಅಂದರು. ಅದು ನೆಕ್ಸ್ಟ್ ಬರುತ್ತೆ ನೋಡಿ. ಆ್ಯಂಡ್ ಏನೋ ಒಂದು ವಿಷಯ ಹೇಳಬೇಕು ಅಂದ್ಕೊಂಡಿದ್ದೀನಿ. ನನ್ನ ಕನಸಲ್ಲಿ ಪದೇ ಪದೇ ಶಿವಂದು ಅದೆಲ್ಲ ಬರ್ತಾಯಿತ್ತು. ಸೊ ಅಮಾವಾಸ್ಯೆ ದಿನ ಮನೆಯಲ್ಲೇ ಶಿವಂದು ಇದಿತ್ತಲ್ಲ, ಸೊ ಅದಕ್ಕೆ ನಾನು ಹಾಲು ಎರೆದು ಪೂಜೆ ಮಾಡಿಕೊಂಡೆ ಅಮಾವಾಸ್ಯೆ ದಿನನೇ. ಯಾಕೋ ಸಮಾಧಾನ ಅನ್ನಿಸ್ತು ನನಗೆ. ಯಾವಾಗ ಪ್ರತಿದಿನ ಹೊರಗಡೆ ಹೋಗಿ ದೇವಸ್ಥಾನಕ್ಕೆ ಹೋಗಿ ಹಾಲು ಎರೆದು ಬಿಟ್ಟು ಬರಬೇಕು ಅಂತಲೇ ಪ್ಲ್ಯಾನ್ ಹಂಗಿತ್ತು. ಬಟ್ ಏನು ಮಾಡ್ತೀರಾ, ಎರಡು ಮಕ್ಕಳು ಚಿಕ್ಕವಿರೋದ್ರಿಂದ ಮನೆಯೆಲ್ಲ ಕೆಲಸ ಮುಗಿಸ್ಕೊಂಡು ನಾನು ರೆಡಿಯಾಗಿ ಹೋಗೋಕ್ಕಾಗ್ತಾ ಇರಲಿಲ್ಲ. ಸೊ ದೇವರು ಹೊರಗಡೆ ಇದ್ರೇನು ಮನೆ ಒಳಗಡೆ ಇದ್ರೇನು ದೇವರು ದೇವರೇ ತಾನೇ. ಎಲ್ಲಿದ್ದರೂ ನಾನು ನನ್ನ ಶಿವನಿಗೆ ನಾನು ಹಾಲೆರೆದ್ರೆ ನನಗೆ ಸಮಾಧಾನ ಅನಿಸುತ್ತೆ ಅಂತೇಳಿ ಮನೆಯಲ್ಲೇ ಹಾಲು ಎರೆದ್ಬಿಟ್ಟೆ. ಒಂದು ಕಡೆ ಅವತ್ತು ತುಂಬಾ ಕಂಫರ್ಟೇಬಲ್ ಅನ್ನಿಸ್ತಾ ಇರಲಿಲ್ಲ. ಹಾಲು ಎರೆದ್ಮೇಲೆ ನನಗೆ ಸ್ವಲ್ಪ ಕಂಫರ್ಟೇಬಲ್ ಫೀಲ್ ಅನ್ನಿಸ್ತು, ಚೆನ್ನಾಗಿ ನಿದ್ದೆನೂ ಆಯಿತು. ನಾನು ತುಂಬಾ ನಂಬ್ತೀನಿ ದೇವ್ರನ್ನ, ದಿನೇ ದಿನೇ ಪೂಜೆ ಮಾಡ್ತೀನಿ. ಮಗುನ ಅಳಿಸ್ಕೊಂಡಾದರೂ ನಾನು ಪೂಜೆ ಮಾಡ್ತೀನಿ. ಯಾಕಂದ್ರೆ ನನಗೇನೋ ಗೊತ್ತಿಲ್ಲ, ಸಮಾಧಾನ ಅನಿಸುತ್ತೆ ನನ್ನ ಮೈಂಡಿಗೆ, ಮನಸ್ಸಿಗೆ. ಸೊ ಹಾಗೆ ಕೂಡ ನಾನು ಮಾಡಿಬಿಟ್ಟೆ. ಸೊ ಫೈನಲಿ ನಾನು ಇವಾಗ ದೀಪ ಅಂಟಿಸಿ ಧೂಪ ಹಾಕಿ ನೈವೇದ್ಯ ಮಾಡಿದ್ದೆ, ತೋರಿಸಿದ್ದೀನಿ ನೈವೇದ್ಯ ಮಾಡಿದ್ದು. ಪಾಯಸ, ರೈಸು, ಸಾಂಬಾರು, ಬದನೆಕಾಯಿ ಪಲ್ಯ, ಆಮೇಲೆ ಬಜ್ಜಿ, ಎಲ್ಲ ಥರದ್ದು ಅಡುಗೆ ಮಾಡಿ ನೈವೇದ್ಯ ಮಾಡಿ ಹಣ್ಣು ಇಟ್ಟು ಪೂಜೆ ಪುನಸ್ಕಾರ ಎಲ್ಲ ಮುಗಿಸ್ಕೊಂಡೆ. ಸೊ ಅದಾದ ನಂತರ ಅನ್ಫಾರ್ಚುನೇಟ್ಲಿ ದೈವಿಕ್ ಸ್ಕೂಲಿಗೆ ಹೋಗ್ತೀನಿ ನೋಡಿ, ಸಡನ್ನಾಗಿ ಹೋಗ್ತೀನಿ. ಯಾಕೆಂದರೆ ಅವ್ನು ದೈವಿಕ್ ಸ್ಕೂಲಲ್ಲಿ ಕಂಫರ್ಟೇಬಲ್ ಆಗಿದ್ದಾನ ಅಥವಾ ಕಂಫರ್ಟ್ ಝೋನಲ್ಲಿದ್ದಾನ ಹೇಗೆ ಎತ್ತಂತ ನೋಡಲಿಕ್ಕೆ ನಾನು ಸಡನ್ನಾಗಿ ಹೋಗಿದ್ದು. ನಾನು ಆ್ಯಕ್ಚುಲಿ ನೈಟ್ ಡ್ರೆಸ್ ಮೇಲೇ ಹೋಗ್ಬಿಟ್ಟಿದ್ದೀನಿ, ಯಾಕೆಂದರೆ ಆಚೆ ಸ್ವಲ್ಪ ಕೆಲಸ ಇತ್ತು, ಹೋಗಿದ್ದೆ. ಸೊ ಅಲ್ಲೇ ಸ್ಕೂಲ್ ಇತ್ತಲ್ಲ, ಸೊ ಇವರೇನಂದರು ನನ್ನ ಹಸ್ಬೆಂಡ್, ಹೋಗ್ಬಿಟ್ಟು ಬರೋಣ ಬಾ ಒಂದು ರೌಂಡು ಅಂದರು. ಸೊ suddenly ಹೋದೆ, ಅಲ್ಲಿ ಸ್ವಲ್ಪ video ಕ್ಯಾಪ್ಚರ್ ಕೂಡ ಮಾಡಿದ್ದೀನಿ. ಫೈನ್ video ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ. ಆದಷ್ಟು ಶೇರ್ ಮಾಡಿ, ನನ್ನ ವಿಡಿಯೋಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ತುಂಬಾ ಕಷ್ಟಪಟ್ಟು video ಮಾಡ್ತಾಯಿದ್ದೀನಿ, ಆದಷ್ಟು ವಿಡಿಯೋನ ಕಂಪ್ಲೀಟಾಗಿ ನೋಡಿ ಅಂತ ಕೇಳ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.
ಸ್ವಲ್ಪ ಪ್ರೆಸ್ ಮಾಡಲಿ ಅದು.
Thank you.
ಯಾಕೆ? ನೋಡಲೇ. ನೋಡಲ್ಲಿ.
ಹ್ಞೂ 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 ಬಂದೆ ನಡಿ.
ಏನೈತಿ ಅದ್ರಾಗ?
ರೈಸ್
ಇನ್ನೊಂದು ಬಿಡಿದು.
ಬೇಡ ಬೇಡ, ಬಂದ್ ಮಾಡಿ ಬಂದ್ ಮಾಡಿ ಸಾಕು.
ದಿನ ದಿನ ಸಾಯೋಳು ಹೆಂಗೆ? ಒಂದಿನ ಸಾಯ್ತಿದ್ಯಲ್ಲ, ದಿನ ಸಾಯೋಳು ಹೆಂಗೆ ನಾನು? ಎತ್ತಿ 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 ನಮ್ದು ಮೈ ನಿಲ್ಲಲ್ಲ. ದನ ಬೆಳ್ಸ್ಕೊಂಡು ಬೆಳ್ಸ್ಕೊಂಡಿದ್ಯಾ ಮೈ ಒಂದ್ ಎತ್ತ ಒಂದ್ ತಾಸು ಎತ್ಕೊಳಕ್ಕಾಗಲ್ವಾ?
ನಾನು ಆಚೆ ಇರ್ತೀನಿ, ಅದಕ್ಕೆ ಮೇಡಮ್ ಕರೀತಾರೆ.
ಇದಾರೆ ಇದಾರೆ.
ಅಲ್ಲಿ ಬಂದರು.
ಕ್ಲಾಸ್ ಟೀಚರ್ ಹೊಡಿತಿಲ್ಲ. ಆ ಥರ ಏನಾದ್ರು ಇದ್ರೆ ನಾನು ಹೇಳಿ, ನಾನು ಹೋಗ್ತಾ ಹೋಗ್ತಾ ಆರು ಸ್ವಲ್ಪ ನಾಟಿ ಇದ್ದಾನೆ ಅವ್ರ ಕ್ಲಾಸಲ್ಲಿ. ಆರು ಅಂತ ಇದ್ದಾನೆ, ಅವನು ಸ್ವಲ್ಪ ನಾಟಿ ಇದ್ದಾನೆ, ಬಟ್ ಅವ್ನು ಅವ್ನ ಜೊತೆ ಕೂರಲ್ವಲ್ಲ.
ಅದೇ ಗೊತ್ತಾಗ್ತಿಲ್ಲ, ಅವನು ಡೈಲಿ ಅಳ್ತಾನೆ, ಹೋಗಲ್ಲ ನಾನು ಸ್ಕೂಲಿಗೆ ಹೋಗಲ್ಲ ಮಮ್ಮಿ, ನಾಳೆ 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 ಅಂತಿರ್ತಾನೆ, ಹೋಗಲ್ಲ ಅಂತಿದ್ದ.
ಹ್ಮ್. ಇಲ್ಲ, ಬರ್ತಾ ಬರ್ತಾ ಅಂದ್ರೆ ಇಲ್ಲಿ ಡ್ರಾಯಿಂಗ್ಸ್ ಎಲ್ಲ ಇರುತ್ತೆ, ಸುಮ್ಮನೆ ಒಂದು ಅಷ್ಟೇ. ಅದೇ ಅದೇ ಮತ್ತೆ ಈಗ ನಿಮಿಷ
ದೂರ ದೂರ ನಿಂತ್ಕೊ.
ಒಂದು ನಿಮಿಷ ಕೂತ್ಕೊಳ್ಳಿ. ಒಂದು ಕ್ಲಾಸ್ ಇರಪ್ಪ ಇವಾಗ.
ಡೈಲಿ ಕಿರಿಕಿರಿ ಮಾಡ್ತಾನೆ, ಅದಕ್ಕೆ ನಾನೇ ಬರ್ತೀನಿ ರೀ ಕೇಳ್ತೀನಿ.
ಇಲ್ಲ, ಯಾರೋ ಬೇರೆ ಯಾರೋ ಸ್ಟೂಡೆಂಟ್ ಏನೋ ಅವ್ರಿಗೆ ಇದು ಮಾಡ್ತಾರೋ ಅಂತ.
ಆರು ಶೋಭಾ ನಾಟಿ ಇದ್ದಾನೆ, ಇಲ್ಲಿ ಕೂತಿದ್ದಾನೆ
ಹ್ಞೂ.
ಇವನೇ. ಅವನು ಸಪ್ರೇಟಾಗಿ ಕೂರಿಸಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಅವ್ನು ಮಾತ್ರ.
ಅಂದ್ರೆ ಅವನ ಈ ಟೇಬಲಲ್ಲಿ ಮೂರು ಜನ ಸಪ್ರೇಟಾಗಿ ಕೂತಿದ್ದಾರೆ.
ಹಾಂ ಹಾಂ ಹಾಂ.
ಅವ್ನಿಗೆ ಯಾರು ಹೊಡೆಯೋಂಥ ಮಕ್ಳು ಯಾರು ಇಲ್ಲ ಇಲ್ಲಿ.
ಹ್ಮ್ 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 ಹ್ಮ್
ಇಷ್ಟು ಡಿಸ್ಟೆನ್ಸಲ್ಲಿ ಕೂರಿಸಿದ್ದೀನಿ. ಇವನು ನಾಟಿ ಇದ್ದಾನೆ, ಅವ್ನು ಬೇರೆ. ಇದೆಲ್ಲ ನಾಟಿ ಟೇಬಲ್.
ಹ್ಞೂ.
ಆ ಮಕ್ಕಳು ಪೂರ ನಾಟಿ ಇದ್ದಾನೆ. ಆರಾಮಾಗಿದ್ದಾನೆ ನೋಡಿ.
ಮತ್ತೆ ಯಾಕೆ ಹಂಗೆ ಮಾಡ್ದ? ನನಗೆ ತುಂಬ ಬೇಜಾರಾಗ್ಬಿಡ್ತು ಯಾಕೋ.
ಹಾ, ಹೋಗಲ್ಲ ಹೋಗಲ್ಲ, ಸ್ಕೂಲಿಗೆ ಹೋಗಲ್ಲ ಮಮ್ಮಿ, ನಾನು ಸ್ಕೂಲಿಗೆ ಹೋಗಲ್ಲ.
ನೋಡಿ ನೀವೇ.
ಯಾವತ್ತೂ ಹಂಗೆ ಅನ್ನಲ್ಲ ಅನ್ನಲ್ಲ ಅವನು ಸ್ಕೂಲ್.
ಹಾ, ಅವನಾಗ್ನೇ ಖುಷಿಯಿಂದ ಹೋಗ್ತಾನೆ. ನಾನು ಬೇಡ ಇವತ್ತೊಂದಿನ ಅಂದ್ರೆ ಮಮ್ಮಿ ನಾನು ಹೋಗ್ತೀನಿ ಸ್ಕೂಲಿಗೆ.
ಮೋಸ್ಟ್ಲಿ ಹುಷಾರಿಲ್ದಿರಕ್ಕೆ ಹಂಗಿರ್ಬೇಕೇನೋ ಗೊತ್ತಿಲ್ಲ, ಬಟ್ ಸ್ಕೂಲಲ್ಲಿ ಆರಾಮಾಗಿದ್ದಾನೆ ನೋಡಿ, ಇಂಟ್ರಾಕ್ಟಿವ್ ಆಗಿದ್ದಾನೆ.
ಅದೇನೋ ಗೊತ್ತಿಲ್ಲ. ಅವನಿಗೆ ಸ್ವಲ್ಪ ಓದಿಸಿ ಅದೇ ಇದು ಮಾಡಿ ನನಗೇನೋ ಒಂದು ಇದು ಟೈಮ್ ಟೇಬಲ್.
ಮೋಸ್ಟ್ಲಿ ಕ್ಲಾಸಲ್ಲಿ ಕೂರಿಸ್ತಾ ಇದೀವಲ್ಲ, ಮುಂಚೆ ಆದ್ರೆ ಕ್ಲಾಸಲ್ಲಿ ಕೂರಿಸ್ತಾ ಇರ್ಲಿಲ್ಲ.
ಹ್ಞೂ, ಹಾಂ ಹಾಂ ಹಾಂ.
ಇವಾಗ ಒಂದ್ ಸ್ವಲ್ಪ ಕ್ಲಾಸಲ್ಲಿ ಕೂರ್ಸಕ್ ಅಭ್ಯಾಸ ಮಾಡ್ತಾ ಇದೀವಲ್ಲ, ಅದಕ್ಕೆ ಏನಾದ್ರು ಇರ್ಬೇಕು.
ಅದು ಆ ಲಾಸ್ಟ್ ಕ್ಲಾಸಾ ಮೇಡಮ್?
ಓದಿಸಿ.
ಆ ಲಾಸ್ಟ್ ಸೆಕೆಂಡಾ?
ಸೆಕೆಂಡ್ ಕ್ಲಾಸ್ ನೋಡ್ಬಿಡಿ ಸರ್, ಅವ್ನು ಬಂದ್ಬಿಟ್ಟ.
ಹಾಂ, ಸೆಕೆಂಡ್ ಅವನು.
ಇಲ್ಲೇ ಇದ್ದಾನೆ ನೋಡಿ, ಇವನೇ ದೈ.
ಹ್ಞೂ.
ಅದೇ ಒಂದು ಸ್ವಲ್ಪ ಓದಿಸಿ ಅವನಿಗೆ. ನೀನೇ ಏನೋ ಹೋಮ್ವರ್ಕ್ ಕೊಟ್ಟಿರೋದು ಓದಿದ್ದಾನೆ ಅವನು ಮನೇಲಿ ಹೇಳ್ಕೊಟ್ಟಂಗೆ ಓದ್ದ. ಗುಡ್ ಮಾರ್ನಿಂಗ್ ಅದು.
ಅದ್ರಲ್ಲೆಲ್ಲ ಏನಿಲ್ಲ.
ಮುಗ್ಧತೆ ಸ್ವಲ್ಪ ಜಾಸ್ತಿ ಕೊಟ್ಬಿಟ್ಟಿದ್ದೀರ, ಅದಕ್ಕೆ ನಾವು.
ಹಾ.